Hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಶ್ರಾವಣ ಸೋಮವಾರ ಮತ್ತು ರಕ್ಷಾಬಂಧನ ಹುಣ್ಣಿಮೆ ಕೂಡ ಇದೆ. ಸೊ ಅದಕ್ಕೆ ನಮ್ಮ ಮನೆಯಲ್ಲಿ ಇವತ್ತು ದೇವರ ವಿಗ್ರಹಗಳನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಚೆನ್ನಾಗೆಲ್ಲ ಜೋಡಿಸಿಟ್ಟಿದ್ದೀನಿ. ಪೂಜೆ ಅಂತ ತುಂಬ ಚೆನ್ನಾಗಾಯಿತು. ತುಳಸಿ, ಮಲ್ಲಿಗೆ ಹೂವು ಅದನ್ನೆಲ್ಲ ಪೂಜೆದೆಲ್ಲ ಶೇರ್ ಮಾಡಲಿಲ್ಲ ನಾನು, ಯಾಕೆಂದರೆ ನನಗೆ ತುಂಬ ಹರಿ ಇತ್ತು. ಅಪಾಯಿಂಟ್ಮೆಂಟ್ ಇದೆ ಇಶಾನಿನ, ಅಂದರೆ ನಮ್ಮ ಪೆಟ್ಟು ಕೂಡಲ್, ಟಾಯ್ ಕೂಡಲ್ ಏನಿದೆಯಲ್ಲ ಅದನ್ನು ಕರ್ಕೊಂಡು ಇವಾಗ ನಾನು ಅವಳಿಗೆ ಗ್ರೂಮಿಂಗ್ ಮಾಡ್ಸೋಕ್ಕೆ, ಅಂದರೆ ನೇಲ್ ಕಟ್ ನೇಲ್ ಕಟ್ಟಿಂಗು ಮತ್ತು ಸ್ವಲ್ಪ ಹೇರ್ ಗ್ರೂಮಿಂಗ್ ಮಾಡಿಸ್ಬೇಕು, ಬಾತ್ ಮಾಡಿಸ್ಬೇಕು, ಅದೆಲ್ಲ ಇದೆ. ಮತ್ತು ಸಾಯಂಕಾಲ ಒಂದು ಇನ್ನೊಂದು ಅವಳದೇ ಅಪಾಯಿಂಟ್ಮೆಂಟ್ ಇದೆ. ಆರು ಗಂಟೆಗೆ ಡಾಕ್ಟ್ರ್ ಬರ್ತಾರೆ. ಅವಳದು ವ್ಯಾಕ್ಸಿನ್ ಇದೆ, ಡಿ ವರ್ಮಿಂಗ್ ಇದೆ. ಸೊ ಥರ್ಡ್ ವ್ಯಾಕ್ಸಿನು ಮತ್ತು ಡಿ ವರ್ಮಿಂಗು ಸಾಯಂಕಾಲ ಮಾಡ್ತಾರೆ ಸಿಕ್ಸ್ ಓ ಕ್ಲಾಕು ಇವತ್ತು. ಮತ್ತು ಇವಾಗ ಇವಾಗ ನಾನೇನು ಹೊರಡೋಕೆ ರೆಡಿ ಆಗಿದ್ದೀನಿ. ನಮ್ಮ ಮನೆ ತುಂಬ ಹತ್ತಿರ ಇದೆ. ಸೊ ಅವಳನ್ನ ಬ್ಯಾಸ್ಕೆಟಲ್ಲಿ ಹಾಕ್ಕೊಂಡು ನಾನು ಟೂ ವೀಲರಲ್ಲಿ ಎತ್ಕೊಂಡು ಇವಾಗ ನಾನು ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಯಾಗ್ ಇದೆ, ನನ್ನ ನೀರಿನ ಬಾಟ್ಲ್ ಇಟ್ಕೊಂಡಿರ್ತೀನಿ, ಅದ್ರ ಜೊತೆಗೆ ನನ್ನ ಒಂದು ವಾಲೆಟು, ಅದ್ರ ಜೊತೆಗೆ ಗ್ರೂಮಿಂಗಿಗೆ ಎಷ್ಟು ಅಂದರೆ ಸ್ನಾನ ಮಾಡ್ಸೋಕ್ಕೆ, ನೇಲ್ ಕಟ್ ಮಾಡ್ಸೋಕ್ಕೆ ಮತ್ತು ಫುಲ್ ಎಲ್ಲ ಹೇರ್ ಅವಳಿಗೆ ಸ್ವಲ್ಪ ಟ್ರಿಮ್ ಮಾಡ್ತಾರೆ ತುಂಬ. ಅದನ್ನು ತ್ರೀ ಮಂತ್ಸ್ ಇದೆಯಲ್ಲ, ಫುಲ್ ಟ್ರಿಮ್ಮಿಂಗ್ ಮಾಡಲ್ಲ. ಅವಳು ಅಂದರೆ ಪಾಟಿ ಎಲ್ಲ ಮಾಡೋ ಕಡೆ ಅಲ್ಲಿ ಸ್ವಲ್ಪ ಅವಳಿಗೆ ಕಟಿಂಗ್ ಮಾಡ್ತಾರೆ, ಗಲೀಜಾಗಬಾರ್ದು ಅಂತ ಹೇಳಿ. ಆಮೇಲೆ ಇನ್ನೊಂದೇನು, ಕಣ್ಣಲ್ಲಿ ತುಂಬ ಕಣ್ಮುಂದೆ ಬಂದ್ಬಿಟ್ಟಿದೆ, ಕಣ್ಮುಂದೆ ಬಾಯಲ್ಲಿ ಇಲ್ಲ, ಅವಳೇನಾದರೂ ತಿನ್ನಕ್ಕೆ ಹೋದ್ರೆ ಇಲ್ಲೆಲ್ಲ ಕೂದಲು ಗಡ್ಡ ಎಲ್ಲ ಮೆತ್ಕೊಳ್ಳುತ್ತೆ, ಗಡ್ಡ ಮೀಸೆಗೆಲ್ಲ ಮೆತ್ಕೊಳ್ತಾ ಇದೆ ಕೂದಲೆಲ್ಲನೂ. ಅದನ್ನೆಲ್ಲ ಸ್ವಲ್ಪ ಮುಖ ಹತ್ರ ಎಲ್ಲ ನೀಟಾಗಿ ಟ್ರಿಮ್ ಮಾಡಿಸಿ ಅವಳಿಗೆ ಬ್ಯೂಟಿಫುಲ್ ಆಗಿ ಹೇರ್ ಗ್ರೂಮಿಂಗ್ ಮಾಡಿಸಿ, ಫುಲ್ ಗ್ರೂಮಿಂಗ್ ಮಾಡಿಸಲ್ಲ, ಅವ್ರು ಹೇಳಿದ್ದಾರೆ ಅದು ಚಿಕ್ಕದಿದೆ, ಫುಲ್ ಗ್ರೂಮಿಂಗ್ ಮಾಡಲ್ಲ, ಅಷ್ಟೇ ಕಣ್ಣು ಹತ್ರ ಕಟ್ ಮಾಡ್ತೀವಿ, ಮತ್ತಿನ್ನೇನಿಲ್ಲ, ಉಗುರು ಕಟ್ ಮಾಡ್ತೀವಿ. ಕಾಲಲ್ಲಿ ಪಾದದಲ್ಲಿ ಕೂದಲು ಜಾಸ್ತಿ ಬೆಳೆದಿದೆ, ಸಂಧಿ ಸಂದಿನಲ್ಲಿ ಪಾದನಲ್ಲಿ ಪಾಸಲ್ಲಿ ಅದೆಲ್ಲ ಕಟ್ ಮಾಡಬೇಕು. ಯಾಕೆಂದರೆ ಅವಳು ಪಾಪ ಓಡಾಡೋಕ್ಕೆ ಆಗ್ತಾಯಿಲ್ಲ, ಹಿಂಗೆ ಸ್ಕೇಟಿಂಗ್ ಥರ ಸುಯಿ ಅಂತ ಹೋಗ್ಬಿಡ್ತಾಳೆ ನೆಲದ ಮೇಲೆ, ಅದಕ್ಕೋಸ್ಕರ. ಆಮೇಲೆ ಅಷ್ಟಕ್ಕೆಲ್ಲ ಎಷ್ಟು ಆಗುತ್ತೆ ಅಮೌಂಟು ಅಂದರೆ nine fifty, nine hundred fifty rupees, ಒಂಬೈನೂರ ಐವತ್ತು ರೂಪಾಯಿ. ಸೊ ಸಾವಿರದ ಐನೂರು ರೂಪಾಯಿ ಯಾವುದಕ್ಕೂ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಮತ್ತಿನ್ನೇನಾದರೂ ನೋಡೋಣ, ಇರಲಿ ಯಾವುದಕ್ಕೂ ಇರಲಿ, ಒಂದು ಐನೂರು ರೂಪಾಯಿ ಏನು ಜಾಸ್ತಿ ಇದ್ದರೆ ಪರವಾಗಿಲ್ಲ. ಇವಾಗ ಬ್ಯಾಗಲ್ಲಿ ಪುಟಿ ಬಾ ಇಲ್ಲಿ, ತಿನ್ಬೇಡ ಬಾ. ಸೊ ಏನು ಸುಮ್ಮನೆ ಇರಲ್ಲ, ಅಲ್ಲಿ ಹೊರಗಡೆ ಹೋಗ್ತಾಳೆ. ಅದು ರಬ್ಬರ್ ಮ್ಯಾಟ್ ಇದೆ, ಅದು ಗ್ರೀನ್ ಕಲರ್ ರೆಡ್ ಕಲರ್ ಬರ್ತಲ್ಲ, ಪಾಟ್ ಇಟ್ಟಿದ್ದೀನಿ ಅದ್ರ ಮೇಲೆ, ಆ ಮ್ಯಾಟ್ನ ತಿಂತಾಳೆ, ಅದು ಪೌಡ್ರ್ ಪೌಡ್ರ್ ಥರ ಬರ್ತಾ ಇದೆ, ತುಂಬ ತಲೆನೋವು ಬರೆಸ್ತಾಳೆ. ಇಶು ಬಾ, ಇದೇ ಟೀ ಶರ್ಟ್ ಹಾಕೊಂಡು ಕರ್ಕೊಂಡು ಹೋಗ್ತೀನಿ, ಕ್ಯೂಟ್ ಆಗಿರ್ತಾಳೆ, ಅಲ್ಲಿರೋರ್ಗು ಡಾಕ್ಟ್ರಿಗೂ ಇಷ್ಟ ಆಗುತ್ತೆ.
ಆಮೇಲೆ ಪೂಜೆ ಆಯಿತು. ಆಮೇಲೆ ಒಂದು ಫಂಕ್ಷನ್ ಇದೆ, ಬುಧವಾರ ದಿವಸ ಒಂದು ಫಂಕ್ಷನ್ ಇದೆ, ಮತ್ತು ಶುಕ್ರವಾರ ದಿವಸನೂ ಒಂದು ಫಂಕ್ಷನ್ ಇದೆ. ಬೆಂಗಳೂರಲ್ಲೇ ಇರೋದು, ಬೇರೆ ಊರಲ್ಲಿ ಎಲ್ಲೂ ಇಲ್ಲ, ಬೆಂಗಳೂರಲ್ಲೇ ಇರೋದಕ್ಕೆ ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ನೆನ್ನೆ ಎಲ್ಲ ಫುಲ್ ಡೇ ಶಾಪಿಂಗ್ ಆಗಿದೆ. ಹನ್ನೆರಡುವರೆಗೆ ನಾವು ಹೊರಗಡೆ ಹೋದವರು, ಮತ್ತೆ ಐದು ಗಂಟೆಗೆ ಮನೆಗೆ ಬಂದ್ವಿ. ಮತ್ತೆ ಆರೂವರೆಗೆ ಮತ್ತೆ ನಾವು ಮತ್ತೆ ಶಾಪಿಂಗ್ ಹೊರಗೆ ಹೋದವರು. Eight thirty nine o'clock ಮನೆಗೆ ಬಂದ್ವಿ. ಮಧ್ಯ five o'clock four five o'clock ಏನು ಮನೆಗೆ ಬಂದಿದ್ವಿ, ಇವಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವಳು ಆರಾಮಾಗಿ ಮಲ್ಕೊಂಡಿದ್ಲು. ಇವಳಿಗೆ ಫುಡ್ ಕೊಟ್ಟು ಹೋಗ್ಬಿಟ್ಟಿದ್ವಿ. ಸೊ ಸುಸು ಪಾಟಿ ಎಲ್ಲ ಏನು ಮಾಡಿರಲಿಲ್ಲ, ಕೇಜಲ್ಲಿ ಏನು ಮಾಡಿರಲಿಲ್ಲ. ಒಂದು ತ್ರೀ ತ್ರೀ ಫೋರ್ ಅವರ್ಸ್ ಹೋಗ್ಬೋದು, ಪರವಾಗಿಲ್ಲ. ಬಟ್ ಏನಂದರೆ ಸೆಕ್ಯೂರಿಟಿ ಸೇಫ್ ಪರ್ಪಸ್, ಅವಳಿಗೇನೋ ಒಂದು ಸೊಸು ಮಾಡಬೇಕು, ಪಾಟಿ ಮಾಡಬೇಕು ಅಂದರೆ ಹೊರಗಡೆ ಬಿಡ್ಬೇಕಲ್ವಾ. ಸೊ ಅಟ್ಲೀಸ್ಟ್ ತ್ರೀ ಅವರ್ಸ್ ಆದರೂ ನಾವು ಹೊರಗಡೆ ಹೋಗ್ಬೋದು. ಅದಕ್ಕಿಂತ ಜಾಸ್ತಿ ಹೋಗೋದು ಸ್ವಲ್ಪ ಕಷ್ಟನೇ. ಮನೇಲಿ ಒಬ್ಬರು ಪೆಟ್ನ ನೋಡ್ಕೊಳ್ಳೋರು ಇರಬೇಕು. ಆ ತ್ರೀ ಅವರ್ಸಿಗೆ ಹೋಗೋಣ ಬರೋಣ ಅಂತಲೇ ಹೋಗಿದ್ದು, ಆದ್ರೂ ಲೇಟ್ ಆಗೋಯ್ತು. ಅಲ್ಲಿ ಮತ್ತು ಎಲ್ಲೆಲ್ಲಿ ಹೋಗಿದ್ವಿ ಅಂದರೆ ರಿಲಯನ್ಸ್ ಟ್ರೆಂಡ್ಸ್ಗೆ ಹೋದ್ವಿ. ಆಮೇಲೆ ಇನ್ನೊಂದು ಯಾವುದು ಇನ್ನೊಂದು ಯಾವುದು ಸ್ಮಾರ್ಟ್ ಬಜಾರ್ ಸ್ಮಾರ್ಟ್ ಬಜಾರ್ ಅಲ್ಲಿ ಎಲ್ಲ ಸ್ವಲ್ಪ ನೋಡಿಕೊಂಡು ಶಾಪಿಂಗ್ ಮಾಡ್ಕೊಂಡು ನೈನ್ ಬ್ಲಾಕ್ ಜಯನಗರ ಅಲ್ಲಿ ಹೋಗಿದ್ವಿ. ಮತ್ತು ರಿಲಯನ್ಸ್ ಟ್ರೆಂಡ್ಸು ಇಲ್ಲೇ ನಮ್ಮನೆ ಹತ್ತಿರ ಇರೋದಕ್ಕೆ ಒಂದಕ್ಕೆ ಹೋಗಿದ್ವಿ. ಆಮೇಲೆ ಇನ್ನೊಂದು ಶಾಪು ಪಾತ್ರೆಗಳ್ದೊಂದು ಶಾಪ್ ಇದೆ, ಅಲ್ಲಿ ಒಂದು ಹೋಗಿದ್ವಿ. ಮತ್ತು ಹೂವು, ಇವತ್ತು ದೇವ್ರ ಪೂಜೆ ಮಾಡೋಕ್ಕೆ ಹೂವು, ತುಳಸಿ ಅದೆಲ್ಲ ತಗೊಂಡು ಬಂದ್ವಿ. ಆಮೇಲೆ ತುಂಬ ಐಟಮ್ಸ್ ತೊಗೊಂಡು ಬಂದಿದ್ದೀವಿ. ಅದನ್ನೆಲ್ಲ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಆಮೇಲೆ ಶೇರ್ ಮಾಡ್ತೀನಿ. ಶಾಪಿಂಗ್ ಎಲ್ಲ ನಂದೇನೆ, ಎಕ್ಸ್ಪೆನ್ಸ್ ಏನು ಇರುತ್ತೆ ಅದೆಲ್ಲ ನಾನೇ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿರೋದು. ಫುಲ್ ಶಾಪಿಂಗು ನಾನೇ ಮಾಡಿದ್ದೀನಿ, ನನ್ನ ಅಮೌಂಟಿಂದನೇ, ನನ್ನ ನಾನು ನನ್ನ ಒಂದು ಕಷ್ಟಪಟ್ಟು ದುಡಿದಿರೋ ಒಂದು ದುಡ್ಡು ಅಂತಾನೆ ಹೇಳ್ತೀನಿ. ಸೊ ಏನೇನು ತೊಗೊಂಡು ಬಂದ್ವಿ ಅಂತ ಆಮೇಲೆ ತೋರಿಸ್ತೀನಿ. ಇವಾಗ ಹೋಗಿ ಇವಳಿಗೆ ಫಸ್ಟು ಗ್ರೂಮಿಂಗ್ ಮಾಡಿಸ್ಬೇಕು. ಅವಳಿಗೆ ತ್ರೀ ಮಂತ್ಸ್ ಹುಟ್ಟಿದಾಗಿಂದ ಅವಳಿಗೆ ಸ್ನಾನನೇ ಇಲ್ಲ. ಆದ್ರೂ ಅವಳಿಗೆ ಪೌಡ್ರ್ ಹಾಕಿ ಗ್ರೂಮಿಂಗ್ ಅಂದರೆ ಬ್ರಷ್ ಮಾಡ್ತೀನಿ ಅವಳ ಹೇರ್ನ. ಅದ್ರ ಜೊತೆಗೆ ಶಾಂಪೂ ಹಾಕಿ ಡೈಲಿ ಬ್ರಷ್. ಬಾ ಚಿನ್ನು, ಚಿನ್ನು ಚಿನ್ನು ಬಾ ಬಾ, ಡ್ರೆಸ್ ಹಾಕ್ತೀನಿ ಬಾ, ಟಾಟಾ ಹೋಗೋಣ ಬಾ, ಟಾಟಾ ಹೋಗೋಣ ಚಿನ್ನು ಬಂಗಾರಿ, ಟಾಟಾ ಹೋಗೋಣ, ಟಾಟಾ ಹೋಗೋಣ ಪುಟ್ಟಿ, ಪುಟ್ಟು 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 ಪುಟ್ಟು, ಹಾಂ ಟಾಟಾ ಟಾಟಾ ಹೋಗೋಣ, ಟಾಟಾ ಟಾಟಾ ಹೋಗೋಣ. ಐಸ್ ಕ್ರೀಮ್ ಕೊಡಿಸ್ತೀನಿ. ಏ ಕಚ್ಚಬಾರ್ದು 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 ಚಿನ್ನ, ಕಚ್ಚಬಾರ್ದು ಚಿನ್ನ. ಹಾಂ ಟಾಟಾ ಹೋಗೋಣ, ಟಾಟಾ ಹೋಗೋಣ, ಟಾಟಾ ಟಾಟಾ ಹೋಗೋಣ. ಗುಡ್ ಗರ್ಲ್ ಅಲ್ವಾ ನೀನು? ಗುಡ್ ಗರ್ಲ್ ನೀನು. ಬಾಯ್ ತೋರಿಸ್ತೀನಿ ನೋಡಿ ಹೆಂಗೆ ಕಾಣಿಸ್ತಾಳೆ. ಹಾಕಿಸ್ಕೊಂಡ್ಲಪ್ಪ ಅದೇನೋ ಇವತ್ತು. ಅವಳಿಗೆ ಕನ್ನಡ ಅರ್ಥ ಆಗುತ್ತಲ್ಲ. ಹೋಗೋಣ ಬಾ ಅಂದರೆ ಕುತ್ಕೊಂಡ್ಬಿಟ್ಲು ಸುಮ್ಮನೆ, ಡ್ರೆಸ್ ಹಾಕು ಅಂದ್ಬಿಟ್ಟು. ಇನ್ನು ಮಧ್ಯ ಮಧ್ಯೆ ಹಿಂಗೆ ಕಚ್ಚೋದು ಬಟ್ಟೆ ನೋಡಿ, ಈ ಥರ ಕಚ್ಕೊಳ್ ಕಚ್ಕೊಳ್ತಾಳೆ ಬಟ್ಟೆ ಸಿಕ್ಕರೆ ಕಚ್ತಾಳೆ.
ಇವಳಿಗೆ ಏನು ಮಾಡೋದು ಇವಳಿಗೆ? ಹ್ಞೂ ಇವಳನ್ನ ಇವಳನ್ನ ಕೊಟ್ಟು ಬಂದ್ಬಿಡೋಣ. ಇವಳು ಬೇಡ, ಇವಳು ಇವಳು ಬೇಡ, ಇವಳು ಮನಸ್ಸು ಬರಲ್ಲ ಕೊಟ್ಟು ಬರೋಕ್ಕೆ ಅಷ್ಟೊಂದು ಸುಲಭವಾಗಿ. ನಾನು ಆಮೇಲೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ಇವಳನ್ನೇನಾದರೂ ಕೊಟ್ಟು ಬಂದುಬಿಟ್ರೆ. ಅಯ್ಯಪ್ಪ, ತುಂಬ ನನಗೆ ಇದಂದರೆ ತುಂಬ ತುಂಬ ಪ್ರೀತಿ. ನನಗೆ ಗೊತ್ತಿಲ್ಲ ಅಯ್ಯಪ್ಪ ಇಷ್ಟೊಂದು ಇವಳಿಗೆ ನಾನು ಚೆನ್ನಾಗಿ ನೋಡ್ಕೊಂಡು ಇವಳನ್ನ ಅಟ್ಯಾಚ್ಮೆಂಟ್ ಆಗುತ್ತೆ ಅಂದ್ಬಿಟ್ಟು. ಚಿನ್ನು ಬಂಗಾರಿ, ಟಾಟಾ ಹೋಗೋಣ, ಟಾಟಾ. ನೋಡಿ ಡ್ರೆಸ್ ಎಲ್ಲ ಹಾಕಿ ಹಚ್ಕೋಬಾರ್ದು. ಹೋ ಅಲ್ಲಿ ನೋಡಲಿ, ಅಲ್ಲಿ ನೋಡಲಿ, ನೋಡು ಟಾಟಾ ಮಾಡಿ ಎಲ್ರಿಗೂ ಬಾಯ್ ಬಾಯ್ ಹೇಳು. ನಾನು ಡಾಕ್ಟ್ರ್ ಹತ್ರ ಹೋಗಿ ಬರ್ತೀನಿ ಅಂತ ಎಲ್ರು. ಏಯ್ ನೋಡು, ಏಯ್ ದಡ್ಡಿ ಥರ ಆಡಬಾರ್ದು. ಥೋ ನೋಡು ಟಾಟಾ ಮಾಡು. ಏಯ್ ನೋಡು ದಡ್ಡಿ ಅನ್ಕೊಂತಾರೆ, ಬಟ್ಟೆ ತಿಂತೀಯ, ಊಟ ಕೊಟ್ಟಿಲ್ವ ಇವಾಗ? ಇವಾಗ ಇನ್ನೊಂದು ಚೇಂಜಸ್ ಏನಾಗಿದೆ ಅಂದರೆ, ಇವಾಗ ಇವಾಗ ಇವಳಿಗೆ ಬಿಸಿ ಬಿಸಿ ರೈಸು, ಮೊಸರನ್ನ, ಆಮೇಲೆ ಇವಳಿಗೋಸ್ಕರ ನಿನ್ನೆ ತರಕಾರಿ ತೊಗೊಂಬಂದ್ವಿ, ಸ್ವೀಟ್ ಕಾರ್ನು, ಕ್ಯಾರೆಟು, ಬ್ರಾಕೊಲಿ. ಇದು ಬ್ರಾಕೊಲಿ ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಇವಳಿಗೋಸ್ಕರ ಬ್ರಾಕೊಲಿ ತೊಗೊಂಬಂದೆ. ಆದರೆ ಸೂಪು ಮಾಡೋಣ, ಬ್ರಾಕೊಲಿ ಸೂಪ್ ಮಾಡೋಣ. ಆಮೇಲೆ ಬ್ರಾಕೊಲಿ ರೈಸು ಕುಕ್ಕರಲ್ಲಿ ಹಾಕಿ ರೈಸು, ಕ್ಯಾರೆಟು, ಸ್ವಲ್ಪ ಬ್ರಾಕೊಲಿ ಎಲ್ಲ ಹಾಕಿ ಚೆನ್ನಾಗಿ ಮೆತ್ತಗೆ ಬೇಯಿಸ್ಬಿಟ್ಟು ಮ್ಯಾಶ್ ಮಾಡಿ, ಹ್ಞೂ ತಿನ್ಬಿಡ್ತೀನಿ ಕಣ ನಿನ್ನ, ಮ್ಯಾಶ್ ಮಾಡಿ ಆಮೇಲೆ ಅದೆಲ್ಲ ತಣ್ಣಗಾದ್ಮೇಲೆ ಮಿಲ್ಕಿ ಮಿಸ್ಟ್ ಸ್ಪೆಷಲ್ ಕರ್ಡ್ ಇವಳಿಗೋಸ್ಕರ. ಏಯ್ ಸುಮ್ಮನೆ ಇರ್ತೀಯ ಇಲ್ವಾ? ಕೊಟ್ಟು ಬಂದ್ಬಿಡ್ತೀನಿ ನಿನ್ನ ಯಾರಿಗಾದ್ರೂ. ಅಲ್ಲ ಅಜ್ಜಿ ತಾತ ಕೂತವ್ರೆ, ಎತ್ಕೊಂಡು ಹೋಗ್ತಾರಂತೆ ನಿನ್ನ. ಕೊಟ್ಟು ಬರ್ಲಾ? ನಡಿ ಕೊಟ್ಟು ಬರ್ತೀನಿ. ಸೊ ಮೊಸರೆಲ್ಲ ಹಾಕಿ ತಿನ್ಸಿದ್ರೆ ಎರಡು ಸ್ಪೂನ್ ತಿಂತಾಳೆ. ರೈಸ್ ತುಂಬ ಇಷ್ಟಪಡ್ತಾಳೆ ಮಾತ್ರ, ರೈಸ್ ಮಾತ್ರ ಇಷ್ಟಪಡ್ತಾಳೆ. ನಾನು ಅದು ಇವಳು ಊಟ ಮಾಡೋದು, ಇವಳಿಗೆ ಏನಾದರೂ ಸರ್ಲಾ ಕೊಟ್ಟಿರೋದು ತಿನ್ನಿಸೋದು, ಅದನ್ನು ಶೂಟ್ ಮಾಡಿ ವಿಡಿಯೋ ಮಾಡಿ ಶೇರ್ ಮಾಡೋಕೆ ನನಗೆ ಇಷ್ಟ ಆಗಲ್ಲ. ಯಾಕೆಂದರೆ ಕಣ್ಣು ದೃಷ್ಟಿ ಆಗ್ಬಿಟ್ರೆ ಆಮೇಲೆ ತುಂಬ ಕಷ್ಟ ಆಗುತ್ತೆ, ತಿನ್ನೋದೇ ಬಿಟ್ಬಿಡ್ತವೆ. ಮಗುಗಿಂತ ಹೆಚ್ಚಾಗಿ ಇವಳನ್ನ ಸಾಕ್ತಾ ಇದ್ದೀನಿ. ಯಾವತ್ತೂ ಇವಳು ತಿನ್ನೋದನ್ನ ನಾನು ಶೂಟ್ ಮಾಡಿಲ್ಲ, ಇವತ್ತುವರೆಗೂ ಶೂಟ್ ಮಾಡಿಲ್ಲ ಅಂತಲೇ ಹೇಳ್ತೀನಿ. ಆಮೇಲೆ ಇನ್ನೊಂದೇನು, ನಾನು ನಾನಾಗೆ ಕೈ ತುತ್ತು ಮಾಡಿ ಇವತ್ತುವರೆಗೂ ತಿನ್ನಿಸಿಲ್ಲ, ಅವಳು ತಿನ್ನೋದು ಇಲ್ಲ. ಅವಳು ಫುಡ್ ಇಟ್ಟರೆ ಅವಳ ಪಾಡಿಗೆ ಅವಳು ಆರಾಮಾಗಿ ತಿನ್ಕೊಂಡು ಆಟ ಆಡ್ಕೊಂಡು ಏನೇನು ತೊಂದರೆ ಕೊಡೋಲ್ಲ. ಇದೇ ತೊಂದರೆ ಕೊಡೋದು, ಕ ತೊಂದರೆ ಕೊಡೋದಂದರೆ ಈಗ ಹಲ್ಲು ಬರ್ತಾ ಇದೆಯಲ್ಲ, ಕಚ್ಚಕ್ಕೆ ಬರ್ತಾಳೆ. ಹ್ಞೂ ಹ್ಞೂ ಕೊಡಿ. ಅವಳು ಹೊಡೆದ್ರೆ ಹಿಂಗೂ ಅನ್ಬಾರ್ದು, ಕೋಪ ಬರುತ್ತೆ. ಹಿಂಗೆ ಹಿಂಗೂ ಅನ್ಬಾರ್ದು, ಕೋಪ ಹಿಂಗೂ ಅನ್ಬಾರ್ದು, ಕೋಪ ಬರುತ್ತೆ. ತುಂಬ ತುಂಬಾ ಅವಳಿಗೆ ಪ್ರೆಸ್ಟೀಜ್, ಪ್ರೆಷರ್ ಕುಕ್ಕರ್ ಪ್ರೆಸ್ಟೀಜ್ ಜಾಸ್ತಿ ಅವಳಿಗೆ. ಬೈಬಾರ್ದು, ಹೊಡಿಬಾರ್ದು, ಜಾಸ್ತಿ ಕೋಪ ಬರುತ್ತೆ, ಅಗ್ರೆಸಿವ್ ಆಗ್ಬಿಡ್ತಾಳೆ. ಹೊಡಿಬಾರ್ದು ಅಂದರೆ ಜೋರಲ್ಲ, ಹಿಂಗೆ ತಮಾಷೆಗೆ ಒಂದು ಕೊಡಬಾರ್ದು, ಕೋಪ ಬರುತ್ತೆ, ಗದರಿಸ್ಬಾರ್ದು. ಅಲ್ಲ ಚಿನ್ನು, ಟಾಟಾ ಹೋಗೋಣ, ಟಾಟಾ ಹೋಗೋಣ. ಇವಾಗಿದೆ ಬಾ ಮಗಳೇ, ನಿಂಗೆ ಡಾಕ್ಟ್ರ್ ಹತ್ರ ಅಲ್ಲೋದ್ರೆ ಸೈಲೆಂಟ್ ಆಗಿಬಿಡ್ತಾಳೆ. ಹೋಗಿ ನಡಿ ನಡಿ. ತಲೆ ಸ್ನಾನ ಮಾಡಿದ್ದೀನಿ, ಕೋಲ್ಡ್ ಆದಂಗೆ ಆಗಿದೆ, ಸ್ವಲ್ಪ ತಲೆ ದಿಮ್ ದಿಮ್ ಅಂತ ಇದೆ. ಅದೇನೋ ವೆದರ್ಗೋ ಏನೋ ನನಗೆ ಹಾಗೇನೋ. ಇನ್ನೊಂದು ಕನ್ನಡಕದ್ದು ಹೋಗಿ ಚೆಕ್ ಮಾಡಿಸ್ಬೇಕು. ನಾನು ಡಾಕ್ಟ್ರ್ ಹತ್ರ ಹೋಗಿ ಕನ್ನಡಕ ಕಣ್ಣುಗಳ್ನ ಚೆಕ್ ಮಾಡಿಸ್ಬೇಕು. ಇದೊಂದಿದೆ. ಮನೇಲಿ ಇದ್ದಕ್ಕೆ ಒಂದೊಂದು ಕೆಲಸಗಳಿದೆ. ಇವಾಗ ನೀರಿನ ಬಾಟ್ಲು ತುಂಬಿಸ್ಕೊಂಡ್ಬಿಡ್ತೀನಿ. ನೀರು ಬಾಟ್ಲು ಒಂದು ಜೊತೆಲಿದ್ದರೆ ಸೇಫ್ಟಿ ಯಾವಾಗಲೂ. ನೀರು ತುಂಬಿಸ್ಕೊಂಡು ಬರ್ತೀನಿ.
ಇಲ್ಲಿ ಬ್ಯಾಸ್ಕೆಟಲ್ಲಿ ಹಾಕಬೇಕು, ಅದೊಂದು ಕಷ್ಟದ ಕೆಲಸ. ಇವಾಗ ನಮ್ಮ ಮನೆಯವ್ರ ಜೊತೆಗಿದ್ರೆ ನನಗೆ ಹೋಗೋಕ್ಕೂ ಇಂಟ್ರೆಸ್ಟ್ ಇರುತ್ತೆ. ಅದು ಇದು ನೋಡಿಕೊಂಡು ಸ್ವಲ್ಪ ಏನಾದರೂ ಜ್ಯೂಸು, ಕಾಫಿ, ಟೀ, ಇಡ್ಲಿ ಅದು ಇದು ತಿನ್ಕೊಂಡು ಬರ್ತಾ ಇರ್ತೀವಿ. ಇವಾಗ ನಾನು ಒಬ್ಬಳೇ ಹೋದರೆ ಏನೂ ಇಲ್ಲ, ಸೀದಾ ಹಾಸ್ಪಿಟ್ಲಿಗೆ, ಸೀದಾ ಶಾಪಿಗೆ ಹೋಗೋದು, doctor shop, Royal Pet Clinic ಅಂತ ಪೆಟ್ ಕ್ಲಿನಿಕ್ ಹೋಗೋದು, ತೋರಿಸ್ಕೊಳ್ಳೋದು, ಬರೋದು. ನನಗೆ ಇದು ಬ್ಯಾಗ್ ಒಂದು ಪೆಟ್ ಬ್ಯಾಗ್ ಇರುತ್ತಲ್ಲ, ಪೆಟ್ ಕ್ಯಾರಿ ಬ್ಯಾಗ್, ಅದೊಂದು ತೊಗೊಳ್ಬೇಕು ಅಂತ ಇದೆ. ಆರಾಮ್ಸೆ ಇವಳನ್ನ ಹಾಕ್ಕೊಂಡು ನಾನು ಕಾಫಿ ಕುಡಿಯೋಕ್ಕೆ ಹೋಟ್ಲಿಗೆಲ್ಲ ಹೋಗ್ಬೋದು, ಖುಷಿ ಆಗುತ್ತೆ. ಓಡಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ, ಅವಳಿಗೂ ಒಂದು ಡಿಫ್ ಒಂದೇನೋ ಒಂದು ಖುಷಿ ಸಿಗುತ್ತೆ ಅಂತ. ಇದು ನೋಡಿ, ಇದು ಗಿಫ್ಟ್ ಕೊಟ್ಟಿರೋದು. ಇವಳು ಇದರಲ್ಲೇ ಬಂದಿದ್ದು, ಫಸ್ಟ್ ಡೇ ಬಂದಿದ್ದು ಈ ಬ್ಯಾಸ್ಕೆಟಲ್ಲೇ ಬಂದಿದ್ದು. ಇದನ್ನ ನೋಡಿದಾಗಲೇ ಗಾಬರಿ ಬೀಳ್ತಾರೆ ಬೀಳ್ತಾಳೆ. ಏನಕ್ಕೆ ಅಂದರೆ ಇದ್ರೆಲ್ಲ ಹಾಕ್ಬಿಟ್ಟು ನನ್ನ ಮತ್ತೆ ಎಲ್ಲೋ ಕರ್ಕೊಂಡು ಹೋಗ್ತಾರೆ ಬೇರೆ ಕಡೆಗೆ. ಈ ಬ್ಯಾಸ್ಕೆಟ್ ನೋಡಿದ್ರೆ ಅವಳಿಗೆ ಆಗಲ್ಲ, ಅವಳಿಗೆ ಭಯ ಬಂದ್ಬಿಡುತ್ತೆ ತುಂಬ. ಈಗ ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಿನ್ನು ಬಾ ಬಂಗಾರಿ, ಬ್ಯಾಸ್ಕೆಟಲ್ಲಿ ಕೂತ್ಕೋ ಬಾ, ಟಾಟಾ ಹೋಗೋಣ, ನಿಂಗೆ ಐಸ್ ಕ್ರೀಮ್ ಎಲ್ಲ ಕೊಡಿಸ್ತೀನಿ ಬಾ ಪುಟ್ಟ. ಶೋನಾ ಬಾ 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 ಬಾ, ಟಾಟಾ ಹೋಗೋಣ. ನೋಡಿ ಬ್ಯಾಸ್ಕೆಟ್ ನೋಡಿದ್ರೆ ಬೊಗಳ್ತಾ ಇದ್ದಾಳೆ. ಬ್ಯಾಸ್ಕೆಟ್ ನೋಡಿದ್ರೆ ಗೊತ್ತಾಯ್ತು ಅವಳಿಗೆ. ನಾನು ಇನ್ನು ಹೆಂಗೆ ಎತ್ಕೊಂಡು ಹೋಗ್ಲಿ ಅವಳನ್ನ, ಅವಳಿಗೆ ಲೀಶ್ ಎಲ್ಲ ಹಾಕಕ್ಕಾಗಲ್ಲ. ಅವಳು ತುಂಬ ಹೊರಗಡೆ ಹೋಗಕ್ಕೆ ಭಯ ಪಡ್ತಾಳೆ. ಹೋಮ್ ಸಿಕ್ಕಿದ್ದು ಮನೆಯಿಂದ ಆಚೆ ಹೋಗಲ್ಲ ಅನ್ನತ್ತೆ. ನೋಡಿ ಬಾಸ್ಕೆಟ್ ನೋಡ್ಬಿಟ್ಟು ನೆಲದ ಮೇಲೆ ಸುಮ್ಮನೆ ಹಿಂಗೆ ಮಲ್ಕೊಂಡ್ಬಿಟ್ಲು, ಉದ್ದಕ್ಕೆ ಮಲ್ಕೊಂಡ್ಬಿಟ್ಲು. ಚೆನ್ನಾಗಿ ಅರ್ಥ ಆಗುತ್ತೆ. ನಾವೆಲ್ಲಾದ್ರೂ ರೆಡಿ ಆಗಿದ್ರೆ, ರೆಡಿ ಆಗ್ತಾ ಇದ್ರೆ ಹೋಗೋದು ಗೊತ್ತಾಗುತ್ತೆ. ನಾವು ಮತ್ತೆ ಬೆಲ್ ಮಾಡಿದ್ರೆ ಮನೇಲಿ ಬಂದು ಬರೋಕ್ಕಿಂತ ಮುಂಚೆ ಬೆಲ್ ಬರ್ತಾ ಇದ್ದಂಗೆ ಬೆಲ್ ಮಾಡಿದ್ರೆ ಅದು ಗೊತ್ತಾಗುತ್ತೆ. ಏಯ್ ಡಾಕ್ಟ್ರ್ ಹತ್ರ ಹೋಗೋಣ ಬಾ ಬಾ. ಸರಿ, ಟೈಮ್ ಆಗ್ತಾ ಇದೆ, ನಾನು ಆಮೇಲೆ ಸಿಗ್ತೀನಿ. ಡಾಕ್ಟರ್ ಶಾಪಲ್ಲಿ ಇವಳ್ದೆಲ್ಲ ಶೂಟ್ ಮಾಡಿ ತೋರಿಸ್ತೀನಿ. ನಾನಿವಾಗ ಇಶಾನಿ ಜೊತೆಯಲ್ಲಿ ಪ್ಲೆಟ್ ಪೆಟ್ ಕ್ಲಿನಿಕಲ್ಲಿದ್ದೀನಿ. ಪೆಟ್ ಕ್ಲಿನಿಕಲ್ಲಿ ನೋಡಿ ಬೇರೆ ಕಸ್ಟಮರ್ದು ಏನು ಇದು ಪೂಡಲ್ ಇದೆ, ವೈಟ್ ಪೂಡಲು ಇದೆ. ಅದಕ್ಕೆ ಟೂ ಇಯರ್ಸ್ ಆಗಿದೆ ಅಂತೆ. ಸೊ ಅದು ಅಷ್ಟೇ ಇನ್ನು ದೊಡ್ಡದಾಗಲ್ಲ, ಅಷ್ಟೇ ಸೈಜ್ ಇರುತ್ತೆ. ಟೂ ಇಯರ್ಸ್ ಪೂಡಲ್ ಅದು. ಇದು ನಮ್ಮ ಪೂಡಲ್, ಟಾಯ್ ಪೂಡಲ್. ಇದು ಟಾಯ್ ಬ್ರೀಡ್ ಅಂತಲೇ ಹೇಳ್ತೀನಿ. ಇದರಲ್ಲಿ colours black colour, apricot, red ಮತ್ತು ವೈಟು. ಪೂಡಲ್ಸಲ್ಲಿ ಇಷ್ಟೇ ಕಲರ್ಸ್ ಬರುತ್ತೆ, ಜಾಸ್ತಿ ಬರಲ್ಲ. ಆಮೇಲೆ ಇದು ಕರ್ಲಿ ಹೇರ್ ಇರುತ್ತೆ ಮತ್ತು ತುಂಬ ಮೇಂಟೆನೆನ್ಸ್, ಲೋ ಮೇಂಟೆನೆನ್ಸ್ ಅಂತಲೇ ಇರುತ್ತೆ ಅಂತಲೇ ಹೇಳ್ತೀನಿ. ಇದು ನಮ್ಮ ಇಶಾನಿ, ಅವಳಿಗೆ ಇವಾಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿದೆ. ಅಂದರೆ ಅವಳದು ಗ್ರೂಮಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ, ನೇಲ್ ಕಟ್ಟಿಂಗ್ ಎಲ್ಲ ಮಾಡಿದ್ರು. ಇವಾಗ ನೋಡಿ ಎಲ್ಲ ಶಾಂಪೂ ಆಯಿತು, ಮತ್ತು ಹೇರ್ ಡ್ರೈ ಮಾಡಿದ್ರು, ಮತ್ತು ಕಿವಿ ಎಲ್ಲ ಕ್ಲೀನ್ ಮಾಡಿದ್ರು, ಕಣ್ಣು ಮುಂದೆ ಇರೋ ಹೇರ್ ಎಲ್ಲ ಕಟ್ ಮಾಡಿದ್ರು, ಮತ್ತು ಪಾಸಲ್ಲಿ ಅಂದರೆ ಪಾದದಲ್ಲಿರೋ ಹೇರ್ ಜಾಸ್ತಿ ಬೆಳೆದಿರೋದು ಕಟ್ ಮಾಡಿದ್ದಾರೆ, ನೇಲ್ಸ್ನು ಕಟ್ಟಿಂಗ್ ಆಗಿದೆ. ಟೋಟಲಿ ಎಲ್ಲ ಗ್ರೂಮಿಂಗ್ ಅಂದರೆ ಇದೆಲ್ಲ ಬರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಪರ್ಫ್ಯೂಮ್ ಕೂಡ ಸ್ಪ್ರೇ ಮಾಡ್ತಾರೆ. ಇವರು ಏನು ಡಾಕ್ಟ್ರ್ ಇವಳಿಗೆ ಗ್ರೂಮ್ ಮಾಡ್ತಾ ಇದ್ದಾರಲ್ಲ, ತುಂಬ ಅವಳನ್ನ ಇಷ್ಟಪಡ್ತಾರೆ, ಎಲ್ಲ ಪೆಟ್ಸ್ನೂ ಇಷ್ಟಪಡ್ತಾರೆ. ಇವು ಏನೇ ಟ್ರೀಟ್ಮೆಂಟ್ ಮಾಡೋ ಡಾಕ್ಟ್ರ್ ಇರಲಿ ಯಾರೇ ಇರಲಿ, ಇವಳದು ವೀಡಿಯೋ ಫೋಟೋನು ತಗೊಳ್ತಾರೆ ಎವ್ರಿ ಟೈಮು. ತುಂಬ ಚೆನ್ನಾಗಿ ಒಳ್ಳೆ ಗುಡ್ ಸರ್ವಿಸ್ ಕೊಡ್ತಾರೆ ಪ್ರಾಣಿಗಳಿಗೆ ಅಂತಲೇ ಹೇಳ್ತೀನಿ. ಇವಳು ಅಷ್ಟೇ ತುಂಬ ಕುತ್ಕೊಂಡು ಆರಾಮ್ಸೆ ಎಲ್ಲ ಮಾಡಿಸ್ಕೊಂಡ್ಲು. ಆ ಥರ ಕಚ್ಚೋದಾಗಲಿ ಬೊಗಳೋದಾಗಲಿ ಮಾಡಲಿಲ್ಲ. ನನಗೆ ತುಂಬ ಖುಷಿ ಆಯಿತು. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇಷ್ಟೊಂದು ಕಾಸ್ಟ್ಲಿ ಬ್ರೀಡನ್ನ ತಗೊಂಡು ಅದಕ್ಕೆ ಈ ಥರ ಗ್ರೂಮಿಂಗ್ ಎಲ್ಲ ನಾನೊಂದು ಒಳ್ಳೆಯ ಅದು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ಅನ್ನೋ ಒಂದು ನನಗೆ ತುಂಬ ಖುಷಿ ಇದೆ, ತುಂಬ ಹ್ಯಾಪಿ ಇದೆ. ನನಗೂ ಒಂಥರ ತುಂಬ ಖುಷಿ ಆಗ್ತಾ ಇರುತ್ತೆ ಇದೆಲ್ಲ ನೋಡ್ತಾ ಇದ್ದರೆ ಅಂತ ಹೇಳ್ತೀನಿ. ಇವಾಗ ಮನೆಗೆ ಬಂದಿದ್ದೀವಿ. ಆಯಿತು, ಎಷ್ಟು ಎರಡೂವರೆ ಆಗಿದೆ ಮಧ್ಯಾಹ್ನ ಇವಾಗ.
ಬಾ ಬಾ ಇಶು, ಬಾ ಬಾ ಒಳಗಡೆ ಬಾ, ಬಾ ಚಿನ್ನು, ಬಾ ಒಳಗೆ ಬಾ. ನೀರು ಕುಡಿಯುವಂತೆ ಬಾ, ನೀರು ನೀರು ಕೊಡ್ತೀನಿ ಬಾ.
ತ್ರೀ ಮಂತ್ಸ್ ಆದಮೇಲೆ ಅವಳಿಗೆ ಇವಾಗ ಸ್ನಾನ ಆಗಿದೆಯಲ್ಲ, ಫಸ್ಟ್ ಬಾತ್ ಆಗಿದೆ. ಅವಳಿಗೆ ಇಷ್ಟು ದಿವಸ ಗೊತ್ತಿರಲಿಲ್ಲ ನೀರಲ್ಲಿ ಆಟ ಆಡೋದು, ಸ್ನಾನ ಮಾಡೋದು, ಮತ್ತು ಸುಸ್ತಾಗಿರುತ್ತೆ ಅದಕ್ಕೂ. ಅದಕ್ಕೋಸ್ಕರ ಸ್ವಲ್ಪ ಡಲ್ ಆಗಿದ್ದಾಳೆ ಅವಳು. ಇವಾಗ ಮಲ್ಕೊಂಡು ಎದ್ದರೆ ಸರಿ ಹೋಗ್ತಾಳೆ ಅಂತ ಹೇಳ್ತೀನಿ. ಇನ್ನು ನಿದ್ದೆ ಮಾಡಬೇಕು ಅವಳು, ಅವಳಾಗೆ ಹೋಗಿ ಮಲ್ಕೊಂಡು ಬಿಡ್ತಾಳೆ. ಇವಳ್ದೇನು ನಮಗೆ ಊಟ ಅದು ನಿದ್ದೆದು ನಮಗೇನು ಪೀಡಿಸಲ್ಲ ಇವಳು, ಯಾವುದಕ್ಕೂ ಪೀಡಿಸಲ್ಲ. ತುಂಬ ಒಂದು ಖುಷಿಯಾಗಿರೋ ಹ್ಯಾಪಿ ಕಿಡ್ ಅಂತಲೇ ಹೇಳ್ತೀನಿ ನಮ್ಮ ಇಶಾನಿ. ನನಗೆ ತುಂಬ ಇಷ್ಟ ಅವಳನ್ನ ನೋಡ್ಕೊಳ್ಳೋದಕ್ಕೆ, ಅವಳನ್ನ ಕೇರ್ ಮಾಡೋದಕ್ಕೆ. ಅವಳಿರೋದ್ರಿಂದ ನಾನು ಖುಷಿಯಾಗಿದ್ದೀನಿ, ಹೆಲ್ದಿಯಾಗಿದ್ದೀನಿ ಅಂತಲೇ ಹೇಳ್ತೀನಿ.